ಪ್ರಪಂಚಕ್ಕೆ ಬಹಳ ಪ್ರಬುದ್ಧವಾದಂತ ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಂತ ತಾವು ಹೇಳ್ಕೊಂಡು ತಿರುಗಾಡ್ತೀರಿ, ವಿಶ್ವಗುರು ಅಂತ ತಾವೇ ಹೇಳ್ತೀರಿ. ಗೋವಾನಾಗ ಅವ್ರದೇ ಅಧಿಕಾರ ಇದೆ, ಮಹಾರಾಷ್ಟ್ರದಾಗ ಅವ್ರದೇ ಇದೆ, ಆದ್ರೆ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ಕಾಗಿಲ್ಲ. ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರು ಟೆಂಡರ್ ಕರೆದಿದ್ದೇವೆ, ನೀವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಟ್ರೆ ನಾಳೆ ಕೆಲಸ ಪ್ರಾರಂಭ ಮಾಡ್ತೀವಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ ಆಗ್ತಾ ಇಲ್ಲ. ಬರಗಾಲದಲ್ಲಿ ಕರ್ನಾಟಕದ ತತ್ತರಿಸೋಗಿದೆ, ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಹೇಳ್ತಕ್ಕಂಥ ಸುಳ್ಳಿದ್ಯಾ? ಕೇಂದ್ರ ಸರ್ಕಾರದ ಏನಾದ್ರು ದುಡ್ಡು ಬಂದಿದ್ಯಾ? ಬಂದಿದ್ಯಾ? ನಮ್ಮ 5 ಕಾರ್ಯಕ್ರಮ, ವಿಧವಾ ವೇತನ, ಅಂಗವಿಕಲರ ಮಾಶಾಸನ, ಸಂಧ್ಯಾ ಸುರಕ್ಷಾ, ಈ 5 ಕಾರ್ಯಕ್ರಮ ನೋಡಿದ್ರೆ ನಿಮಗೆ ನೇರವಾಗಿ 8,000 ರಿಂದ 10,000 ರೂಪಾಯಿ ತಿಂಗಳ ಬರ್ತದೆ. ಚೆಕ್ ಮಾಡಿ ನೋಡಿ, ನಾನು ಹೇಳಿ ಸುಳ್ಳಿದೆ. 8,000 ರಿಂದ 10,000 ರೂಪಾಯಿ ಇಡೀ ಭಾರತ ದೇಶದ ಎಲ್ಲ ಬಡವರ ಅಕೌಂಟ್ಗೆ ಬರ್ತಕ್ಕಂಥ ಕೆಲಸ ಯಾವುದೇ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿದ್ರೆ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಅದಕ್ಕಾಗಿ ಬಂಧುಗಳೇ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಈ ಚುನಾವಣೆ ಪ್ರಹ್ಲಾದ್ ಜೋಶಿ ಅವರು, ವಿನೋದ್ ಅಸೂಟಿ ಅವರ ಚುನಾವಣೆ ಅಲ್ಲ. ಈ ಚುನಾವಣೆ ಈ ಸಂವಿಧಾನ ಉಳಿಬೇಕು, ಬಡವರು ಉಳಿಬೇಕು, ರೈತರು ಉಳಿಬೇಕು, ಕೋಮು ಸೌಹಾರ್ದತೆ ಉಳಿಬೇಕು. ಎಲ್ಲ ಬಡವರಿಗೆ ವಿಶೇಷವಾದಂತ ಬಡತನ ರೇಖೆ ಇವತ್ತು ಇಡೀ ಪ್ರಪಂಚಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ಸುಮಾರು 5% ಬಡವರು ಇವರ ಕಾಲಾವಧಿಯಲ್ಲಿ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ನಾನು ಇನ್ನ ಜಾಸ್ತಿ ಮಾತನಾಡ್ಬೋದು, ಮುಂದೆ ಹೋಗ್ಬೇಕಾಗಿದೆ. ನನ್ನ ಮನವಿ ಇದೆ ನಿಮ್ಮಲ್ಲಿ, ಎಲ್ಲರೂ ದಯಮಾಡಿ ಒಂದ್ಸಲ ಕೈ ಎತ್ಬಿಡ್ರಿ, ಎಲ್ಲರೂ ಕೈ ಎತ್ತಿರಿ ದಯಮಾಡಿ. ನಾನು ಹೇಳ್ತಕ್ಕಂಥ ಕೈ ಎತ್ತು, ಕೈ ಎತ್ತು, ಒಂದ್ 5 ನಿಮಿಷ ಕೈ ಹಿಡ್ಕೊಂಡು ನೋಡೋಣ, ಸುಸ್ತಾಗಿಲ್ಲ. ನೀವೇನ್ ದಯಮಾಡಿ ಇಲ್ಲಿ ಕೈ ಎತ್ತಿದ್ದೀರಿ, ನಾನು ಪ್ರಾಮಾಣಿಕ ಒಂದು ಮಾತು ಸುಳ್ಳು ಹೇಳಿಲ್ಲ. ಇವತ್ತು ಕಾಂಗ್ರೆಸ್ ಉಳಿಬೇಕು, ಈ ದೇಶ ಉಳಿಬೇಕು. ಅದಕ್ಕೆ ಇರ್ತಕ್ಕಂಥ ಪ್ರತಿಯೊಬ್ಬರು 7ನೇ ತಾರೀಕುವರೆಗೆ ಕಳೆದ ಬಾರಿ ಶಿವಲೀಲಾ ಅವರನ್ನ, ವಿನಯ್ ಕುಲಕರ್ಣಿ ಅವರ ಯಾವ ರೀತಿ ಆಶೀರ್ವಾದ ಮಾಡಿದಿರಿ, ಅದೇ ರೀತಿಯಾದಂತಹ 7ನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮಷ್ಟೇ ಅಲ್ಲ, ಅಕ್ಕಪಕ್ಕ ನಿಮ್ಮ ಹಳ್ಳಿ, ಜಿಲ್ಲೆ, ಇಡೀ ರಾಜ್ಯ, ಇಡೀ ದೇಶದಲ್ಲಿ ನಿಮ್ ಬೀಗರೆಲ್ಲ ಇದಾರೆ, ಅವರಿಗೆಲ್ಲ ಫೋನ್ ಮಾಡಿ ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನೋದ್ ಶೆಟ್ಟಿ ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಬೇಕಂತ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.